ಹಚ್ಚ ಹಸಿರಿನಿಂದ ಕೂಡಿರುವ ಹೊಲದ ಮಧ್ಯೆ ಸುಂದರವಾಗಿರುವ ನಾರಾಯಣನ ಮನೆ ಅದು. ಅಂಚು ಇರುವ ಮಮತಾ ಸಮತಾ ಎನ್ನುವ ಅಮ್ಮ ಮಗಳು ಇರುವ ಮನೆ. ಸಮತಾ ನಾದಿನಿ, ಅಳಿಯನಾದ ಪ್ರಸಾದ್ ಕೂಡ ಅದೇ ಮನೆಯಲ್ಲಿ ಇರುವುದರಿಂದ ಅಮ್ಮ ಮಗಳು ಯಾವಾಗಲೂ ಸಂತೋಷದಿಂದ ಹರಟೆ ಹೊಡ್ಕೊಂಡ್ ಮಾತಾಡ್ತಿದ್ರು. ಅಳಿಯನಾದ ಪ್ರಸಾದ್ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಟೀಚರ್ ಆಗಿದ್ರೆ, ನಾರಾಯಣ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಹಗಲಿಡೀ ಮಕ್ಕಳ ಜೊತೆ, ರಾತ್ರಿ ಅಳಿಯ ಮತ್ತು ಮಗಳ ಜೊತೆ ಸಂತೋಷವಾಗಿ ಮಾತನಾಡಿಕೊಂಡು ಇರುವ ಮನೆ ಅದು. ಮಮತನಿಗೆ ಮಾತ್ರ ತನ್ನ ಮಗ, ಸೊಸೆ, ಮೊಮ್ಮಗಳು, ಅಳಿಯ, ಮಗಳು ಅಂತಾನೆ ಅವಳು ಮನಸ್ಸು ಬಡ್ಕೊಳ್ತಾ ಇರುತ್ತೆ. ಸಮತಾ, ಯಾಕೆ ನೀನು ಯಾವಾಗ ನೋಡಿದ್ರೆ ನಿನ್ನ ಮಗ, ಸೊಸೆ, ಮೊಮ್ಮಗಳು ಅಂತ ಅವ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತೀಯ? ನನ್ನ ಮಗ ಕರುಳು ಸಂಬಂಧ ಆದ್ರೆ ನನ್ನ ಸೊಸೆ ಪ್ರೀತಿಯ ಸಂಬಂಧ, ನನ್ನ ಮೊಮ್ಮಗಳು ರಕ್ತ ಸಂಬಂಧ. ಹೀಗೆ ನಾನು ಅವ್ರ ಬಗ್ಗೆ ಆಲೋಚನೆ ಮಾಡದೆ ಇನ್ಯಾರ ಬಗ್ಗೆ ಆಲೋಚನೆ ಮಾಡೋದು? ನನ್ನ ಮನ್ಸು ಕೂಡ ಅವ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇರುತ್ತೆ, ಇನ್ಯಾರ ಬಗ್ಗೆ ಆಲೋಚನೆ ಮಾಡುತ್ತೆ? ಏನೋ ಒಳ್ಳೆ ವಿಚಾರ ಮಾತನಾಡಿ ನೀನೊಂದು ತಾಯಿ ಅಂತ ನಿರೂಪಣೆ ಮಾಡ್ಬಿಟ್ಟೆ. ನನ್ನ ಮಾತಿನಿಂದ ನಿಮ್ಗೆ ಮನ್ಸಿಗೆ ಬೇಜಾರಾಯ್ತಾ? ಇಲ್ಲ ಮಮತಾ, ಇಲ್ಲ. ನನ್ ಮನ್ಸಿಗೆ ಯಾಕೆ ಕಷ್ಟ ಆಗುತ್ತೆ ಹೇಳು? ನೀನ್ ಹೇಳಿದ್ ಕೂಡ ನಿಜ ತಾನೇ. ನಿನ್ನ ಮಗ ರಕ್ತ ಸಂಬಂಧ ಆದ್ರೆ ನಿನ್ ಸೊಸೆ ನಿನ್ನ ಸೊಸೆ ಪ್ರೀತಿಯ ಸಂಬಂಧ. ಅವರ ಬಗ್ಗೆ ಆಲೋಚನೆ ಮಾಡೋದ್ರಲ್ಲಿ ತಪ್ಪಿಲ್ಲ ಮಮತಾ. ಈ ವಯಸ್ಸಲ್ಲಿ ನಾವು ಅವರ ಜೊತೆಯಲ್ಲಿದ್ರೆ ಕೊನೆ ಕಾಲದಲ್ಲಿ ಅವ್ರು ನಮ್ ಜೊತೆ ಇರ್ತಾರೆ. ಏನ್ ಹೇಳ್ತೀರಾ? ಅವರು ಯಾವಾಗ್ಲೂ ನಮ್ ಜೊತೆನೇ ಇದ್ರೆ ನಮಗೂ ಕೂಡ ಸಂತೋಷ ಆಗುತ್ತೆ ಮಮತಾ. ಮಗ ಸೊಸೆ ಮೊಮ್ಮಗಳನ್ನ ಕರ್ಕೊಂಡು ನಮ್ ಜೊತೆ ಬರದೇ ಇಲ್ವಲ್ಲ? ಹೌದು ರೀ, ಅದಕ್ಕೇನೆ ನಾನೇ ಮಗ ಸೊಸೆನ ನೋಡ್ಲಿಕ್ಕೆ ಅಲ್ಲಿಗೆ ಹೋಗೋಣ ಅಂತಿದ್ದೀನಿ. ಹೌದು ಮಮತಾ, ನೀನು ಹೊರಡು. ನಮ್ಮ ಕೈಕಾಲು ಚೆನ್ನಾಗಿರುವಾಗನೇ ಮಗ ಸೊಸೆ ಮೊಮ್ಮಗಳನ್ನ ನೋಡಿ ಬರ್ಬೇಕು. ನಮಗೆ ವಯಸ್ಸಾದ್ಮೇಲೆ ಅನ್ನ ನೀರು ಕೊಟ್ಟು ನಮ್ನ ನೋಡ್ಕೊಳ್ಳೋದು ಅವರೇ ತಾನೇ. ನಾನು ನಮ್ ಸೊಸೆನ ತಾಯಿ ರೀತಿ ನೋಡ್ಕೊಳ್ಳೋದು ಅವಳು ಮುಂದೆ ನನ್ನ ನೋಡ್ಕೊಳ್ತಾಳೆ ಅಂತ ಇಲ್ಲ ಕಣ್ರೀ. ನನ್ನ ಹೆಂಡತಿಯ ಬಗ್ಗೆ ನನಗೆ ಗೊತ್ತಿಲ್ವಾ ಹೇಳು? ಶ್ರೀವಳ್ಳಿ ಎಷ್ಟೋ ಸಲ ನಿನ್ನ ಅತ್ತೆ ಅಂತ ಕರೆಯದೆ ಅಮ್ಮ ಅಂತ ಕರೆದಿದ್ನ ನನ್ ಕಿವಿಯಾರೆ ನಾನೇ ಕೇಳ್ಕೊಂಡಿದ್ದೀನಿ. ಯಾವ ಸೊಸೆ ಕೂಡ ಅವಳ ಅತ್ತೆಯನ್ನು ಅಮ್ಮ ಅಂತ ಕರೆಯೋದಿಲ್ಲ. ಅವಳು ಅಮ್ಮ ಅಂತ ಕರಿತಾ ಇದ್ದಾಳೆ ಅಂದ್ರೆ ನೀನ್ ಅವಳನ್ನ ಹೇಗೆ ನೋಡ್ಕೊಂಡಿದ್ದೀಯಾ ಅಂತ ನಾನ್ ಹೇಳ್ಬೇಕಾ? ನೀವು ಎಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದೀರಾ ರೀ. ನೀನು ನನ್ನ ಅರ್ಧಾಂಗಿ ಮಮತಾ. ನಿನ್ನ ನಾನು ಅರ್ಥ ಮಾಡಿಕೊಳ್ಳದಿದ್ದರೆ ನಾನು ನಿನ್ನ ಅರ್ಧನಾರಿ ಹೇಗೆ ಆಗ್ತೀನಿ ಹೇಳು? ಆದ್ರೆ ಹೇಗೆ ಮಮತಾ ನೀನ್ ನನ್ನ ಬಿಟ್ಟೋಗೋದು? ಮಗಳು ಅಳಿಯ ಇಲ್ಲೇ ಇದ್ದಾರಲ್ವ ರೀ, ಅವ್ರನ್ನ ಬಿಟ್ಟು ಹೇಗೆ ರೀ ನೀವು ನನ್ ಜೊತೆ ಬರ್ತೀರಾ? ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕದಲ್ಲಿ ವರುಣ್ ಶ್ರೀವಳ್ಳಿ ಅಮೆರಿಕದಲ್ಲಿ ಒಳ್ಳೆ ಮನೇನ ಕಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡ್ತಿದ್ರು. ಅವರ ಮಗಳಾದ ಶ್ರಾವ್ಯನನ್ನು ಕೂಡ ಸರಿಯಾಗಿ ನೋಡ್ಕೊಳ್ತಾ ಇರ್ಲಿಲ್ಲ.
ಮನೆ ಕೆಲ್ಸ, ಅಡುಗೆ ಕೆಲ್ಸವನ್ನು ಮಾಡಿಕೊಂಡು ತಮ್ಮ ಮಗಳಾದ ಶ್ರೀವಳ್ಳಿಯನ್ನು ನೋಡಿಕೊಳ್ಳಲು ನೀಲಜನ ಕೆಲ್ಸಕ್ಕಿಟ್ಕೊಂಡಿದ್ರು. ನೀಲಜ ಅಡುಗೆ ಕೆಲ್ಸವನ್ನೆಲ್ಲ ಮಾಡಿಕೊಂಡು ಅವರ ಮಗಳಾದ ಶ್ರಾವ್ಯನನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಅವರ ಮನೆಯಲ್ಲೇ ಒಂದ್ ರೂಮಲ್ಲಿ ಇರ್ತಾ ಇದ್ಲು. ನೀಲಜ ಅಂದ್ರೆ ಶ್ರಾವ್ಯನಿಗೂ ತುಂಬಾನೇ ಇಷ್ಟ. ಬೆಳಿಗ್ಗೆ ಎದ್ದು ಸ್ಕೂಲಿಗೆ ಹೋಗಿ ಬಂದ ನಂತರ ನೀಲಜನ್ ಜೊತೆ ಆಟಾಡ್ಕೊಂಡೇ ಅವಳ ಜೊತೆನೇ ಸಂತೋಷವಾಗಿರ್ತಾ ಇದ್ಲು. ಅವಳನ್ನು ನೋಡಿ ನೀಲಜ ಕೂಡ ತುಂಬಾನೇ ಸಂತೋಷ ಪಡ್ತಿದ್ಲು. ಶ್ರಾವ್ಯಮ್ಮ, ನೀವು ನಗ್ತಾ ಇದ್ರೆ ಮುತ್ತು ಚೆಲ್ತಾ ಇದೆ ಗೊತ್ತಾ? ಹೌದಾ ನೀಲಜಕ್ಕ, ನಾನ್ ಮಾತಾಡುವಾಗ ಮುತ್ತು ಚೆಲ್ತಾ ಇದೀಯಾ? ಹಾಗಾದ್ರೆ ಒಂದ್ ಕೆಲ್ಸ ಮಾಡ್ತೀರಾ? ಆ ಮುತ್ತನ್ನೆಲ್ಲ ತೆಗೆದು ನನಗ್ ಕೊಡಿ, ನಾನ್ ಅದನ್ನ ಕೂಡಿಟ್ಟು ನಿಮ್ ಮದ್ವೆಗೆ ಕೊಡ್ತೀನಿ. ನನ್ ಮದ್ವೆಗೆ ನೀವು ಬರ್ತೀರಾ ಶ್ರಾವ್ಯಮ್ಮ? ಏನ್ ನೀಲಜಕ್ಕ ಹಾಗೆ ಹೇಳ್ತೀರಾ? ನನಗೆ ತಂದೆ ತಾಯಿಯಾಗಿ ಇದ್ದೀರಾ, ನಾನ್ ಬರಲ್ವಾ ನಿಮ್ ಮದ್ವೆಗೆ? ಹಾಗೆಲ್ಲ ಹೇಳ್ಬೇಡಿ ಮಗ್ಳೇ, ಇದನ್ನ ಅಮ್ಮ ಅಪ್ಪ ಕೇಳಿದ್ರೆ ತುಂಬಾ ದುಃಖ ಪಡ್ತಾರೆ. ಅವರಿಗೆ ಕೂಡ ನಿಮ್ ಜೊತೆ ಆಟ ಆಡ್ಬೇಕು, ನಿಮ್ ಜೊತೆ ಕೂತು ಊಟ ಮಾಡ್ಬೇಕು, ನಿಮ್ನ ಹೊರಗಡೆ ಕರ್ಕೊಂಡೋಗ್ಬೇಕು ಅಂತ ಆಸೆಗಳು ತುಂಬಾ ಇದೆ. ಆದ್ರೆ ಏನ್ ಮಾಡೋದು, ಅವರಿಗೆ ಕೆಲ್ಸ ತುಂಬಾ ಇದೆ ಅಲ್ವಾ? ಅವರು ಇದೆಲ್ಲವನ್ನು ನಿಮ್ಗೋಸ್ಕರ ತಾನೇ ಮಾಡ್ತಾ ಇರೋದು. ನೀವು ಚಿನ್ನದಂತ ಮಗಳು, ತಂದೆ ತಾಯಿನ ನೀವು ತಾನೇ ಅರ್ಥ ಮಾಡ್ಕೋಬೇಕು. ಊರಿಂದ ನಮ್ಮ ಅಜ್ಜಿ ಬರೋ ತನಕ ನೀವು ನನ್ ಜೊತೆ ಇರ್ಬೋದಲ್ವಾ? ಏನಮ್ಮ ಮಾಡೋದು, ನನ್ಗೂ ಕೂಡ ನಿಮ್ ಜೊತೆ ಇರ್ಬೇಕು ಅಂತಾನೆ ಆಸೆ ಆಗ್ತಿದೆ. ಆದ್ರೆ ಏನ್ ಮಾಡೋದು, ನಮ್ ತಂದೆ ತಾಯಿ ಇಲ್ಲಿಗೆ ಬಾ ಬಾ ಅಂತ ಎಷ್ಟು ಸಲ ಫೋನ್ ಮಾಡ್ತಾ ಇದ್ದಾರೆ. ನಾನ್ ಹೋಗ್ಬೇಕಲ್ವಾ? ನಾನ್ ಹೋದ್ಮೇಲೆ ನೀವು ಹುಷಾರಾಗಿರ್ಬೇಕು. ಆ ಮಾತನ್ನು ಕೇಳಿ ಶ್ರಾವ್ಯ ಕಣ್ಣೀರು ಹಾಕಿದ್ಲು. ಆ ನಂತರ ಶ್ರಾವ್ಯ ಬೆಡ್ರೂಮಲ್ಲಿ ಕೂತ್ಕೊಂಡ್ ಕೆಲ್ಸ ಮಾಡ್ತಾ ಇದ್ದ ಶ್ರೀವಳ್ಳಿಯ ಬಳಿ ಬಂದು, ಯಾಕ್ ಬೇಬಿ ಅಳ್ತಾ ಇದ್ದೀರಾ? ಅಮ್ಮಿ, ನೀಲಜಕ್ಕ ನನ್ನ ಬಿಟ್ಬಿಟ್ಟು ಹೋಗ್ಬಿಡ್ತಾರಾ? ಆಮೇಲೆ ನನ್ನ ಯಾರ್ ನೋಡ್ಕೋತಾರೆ? ಅಜ್ಜಿ ಊರಿಂದ ಬರ್ತಾ ಇದ್ದಾರಮ್ಮ. ಆ ಮಾತು ಕೇಳಿ ಶ್ರಾವ್ಯ ಕಣ್ಣೀರನ್ನು ಒರೆಸಿಕೊಂಡು ಸಂತೋಷಪಟ್ಲು. ಅಜ್ಜಿ ಊರಿಂದ ಬರ್ತಾರಾ? ರಿಯಲಿ? ಹೌದಮ್ಮ, ಅಜ್ಜಿ ಖಂಡಿತ ಬರ್ತಾರೆ. ವೀಸಾ ಕೂಡ ರೆಡಿಯಾಗ್ಬಿಡ್ತು. ನಾಳೆನೇ ಅಜ್ಜಿ ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಆ ವಿಷಯ ಕೇಳಿ ಶ್ರಾವ್ಯ ಸಂತೋಷಪಟ್ಟು ಅಲ್ಲಿಂದ ಹೋಗಿ ಎಲ್ಲಾ ವಿಚಾರವನ್ನು ನೀಲಜನ್ ಜೊತೆ ಹೇಳಿದ್ಲು. ನೀಲಜ ಸಂತೋಷಪಟ್ಲು. ಹೀಗೆ ಆ ದಿನ ಕಳೆಯಿತು. ಮಮತಮ್ಮ ಇಂಡಿಯಾದಿಂದ ಅಮೆರಿಕಕ್ಕೆ ಬಂದ್ರು. ಅಮೆರಿಕದಿಂದ ನೀಲಜ ಇಂಡಿಯಾಕ್ಕೆ ಹೋದ್ಲು. ಮನೆಯಲ್ಲಿ ಸಮತಾ ತಂದೆಯಾದ ನಾರಾಯಣನಿಗೆ ಮತ್ತೆ ಗಂಡನಾದ ಪ್ರಸಾದಿಗೆ ಊಟ ಕೊಡ್ತಿದ್ಲು. ನಾರಾಯಣ ಪಕ್ಕದಲ್ಲಿ ತನ್ನ ಹೆಂಡತಿ ಇಲ್ಲ ಅಂತ ಊಟ ಕೂಡ ಮಾಡದೆ ಬೇಜಾರಿಂದ ಎದ್ದೋದ್ರು. ಮಮತಮ್ಮ ಅಮೆರಿಕಕ್ಕೆ ಬಂದು ಮನೆಯಲ್ಲಿ ಸೋಫಾ ಮೇಲೆ ಕೂತ್ಕೊಂಡಿದ್ರು. ವರುಣ್ ಶ್ರೀವಳ್ಳಿ ಸಂತೋಷಪಟ್ರು. ಶ್ರಾವ್ಯ ಕೂಡ ತುಂಬಾ ಸಂತೋಷಪಟ್ಲು. ಅಜ್ಜಿ ಬಂದ್ರಾ? ಹೀಗೆ ಪ್ರೀತಿಯಿಂದ ಅಜ್ಜಿಯನ್ನು ತಬ್ಬಿಕೊಂಡು ಅವರ ಮಡಿ ಮೇಲೆ ಕೂತ್ಲು. ಶ್ರಾವ್ಯನ ನೋಡಿ ಮಮತಮ್ಮ ಕೂಡ ಸಂತೋಷಪಟ್ರು. ನೀಲಜ ಹೋಗಿದ್ದನ್ನು ನೋಡಿ ಬೇಜಾರ್ ಮಾಡ್ಕೊಂಡ್ರು. ಹೆಣ್ಮಕ್ಳಲ್ವಾ, ಹೋಗಿದ್ದು ಒಳ್ಳೇದಾಯ್ತು. ಯಾವತ್ತಿದ್ರೂ ಹೆಣ್ಮಕ್ಳು ಮದುವೆಯಾಗಿ ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ, ಮಗುವಿಗೆ ಒಂದು ಒಳ್ಳೆ ತಾಯಿಯಾಗಿ, ಅಜ್ಜಿಯಾಗಿ ಅವಳ ಸಂಪೂರ್ಣ ಜವಾಬ್ದಾರಿಯನ್ನು ಅವಳು ಪೂರೈಸ್ಬೇಕಲ್ವಾ?
ಹೌದತ್ತೆ, ನಮ್ ಮನೆಯಿಂದ ಹೊರಡುವಾಗ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ನಾನ್ ಕೂಡ ಅಳ್ತಾ ಇದ್ದೆ ಅಜ್ಜಿ. ಅಜ್ಜಿ ಶ್ರಾವ್ಯನ ಸಮಾಧಾನ ಮಾಡಿದ್ರು. ಆ ದಿನ ರಾತ್ರಿ ಶ್ರೀವಳ್ಳಿ ಅಡಿಗೆ ಮಾಡಿ ಎಲ್ಲರೂ ಊಟ ಮಾಡಿ ಮಲ್ಕೊಂಡ್ರು. ಮಮತಾ ಶ್ರಾವ್ಯ ಒಂದೇ ಬೆಡ್ ಮೇಲೆ ಮಲ್ಕೊಂಡ್ರು. ವರುಣ್ ಶ್ರೀವಳ್ಳಿ ಕೂಡ ಕೆಲ್ಸ ಮಾಡಿ ಆನಂತರ ಮಲಗಿ ನಿದ್ರೆ ಮಾಡಿದ್ರು. ಬೆಳಿಗ್ಗೆ ಮಮತಾ ಎದ್ದು ನೋಡುವಾಗ ಎಲ್ಲಾ ಕೆಲ್ಸಗಳು ಹಾಗೇನೇ ಇತ್ತು. ಶ್ರೀವಳ್ಳಿ ಅವಳ ರೂಮಲ್ಲಿ ಲ್ಯಾಪ್ಟಾಪ್ ಅಲ್ಲಿ ಕೆಲ್ಸ ಮಾಡ್ತಿದ್ಲು. ವರುಣ್ ಫೋನಲ್ಲಿ ಮಾತಾಡ್ಕೊಂಡಿದ್ದ. ಶ್ರಾವ್ಯ ಮಮತನ ಬಳಿ ಬಂದು, ಅಜ್ಜಿ, ನನಗೆ ಸ್ಕೂಲಿಗೆ ಟೈಮ್ ಆಗ್ತಿದೆ, ನನಗೆ ಒಳ್ಳೆ ಟಿಫಿನ್ ಮಾಡಿಕೊಡಿ. ಸರಿ ಅಮ್ಮ. ಹಾಗೆ ಹೇಳಿ ಮಮತಾ ಅಡುಗೆ ಮನೆಗೆ ಬಂದು ಮೊಮ್ಮಗಳಿಗೆ ಇಷ್ಟ ಆದಂಗೆ ಅಡುಗೆ ಮಾಡಿದ್ರು. ಅತ್ತೆ, ನನಗೊಂದು ಸ್ಟ್ರಾಂಗ್ ಟೀ ಕೊಡಿ. ಅಮ್ಮ, ನನಗೂ ಒಂದು. ಸರಿಯಪ್ಪ, ನೀವ್ ಹೋಗಿ ಕೂತ್ಕೊಳ್ಳಿ, ನಾನ್ ಮಾಡ್ಕೊಂಬರ್ತೀನಿ. ಹಾಗೆ ಹೇಳಿ ಸ್ವಲ್ಪ ಸಮಯದ ನಂತರ ಇಬ್ಬರಿಗೂ ಟೀ ಮಾಡಿ ತಗೊಂಡೋಗಿ ಕೊಟ್ಲು. ಶ್ರೀವಳ್ಳಿ ಕೆಲ್ಸ ಮಾಡ್ಕೊಂಡೇ ಟೀ ಕುಡಿದ್ಲು. ವರುಣ್ ಕೂಡ ಟೀ ಕುಡ್ಕೊಂಡೇ ಫೋನ್ ಮಾತಾಡ್ತಾ ಇದ್ದ. ಶ್ರಾವ್ಯ ಹಾಲಿಗೆ ಬಂದ್ಲು. ಮಮತಮ್ಮ ಅವಳನ್ನ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಆ ನಂತರ ಅವಳನ್ನು ರೆಡಿ ಮಾಡಿ ಅಡಿಗೆ ಮಾಡಕ್ಕೆ ಅಂತ ಅಡುಗೆ ಮನೆಯೊಳಗೆ ಹೋದ್ರು. ಹೀಗೆ ಮೂರ್ ಜನ ಡೈನಿಂಗ್ ಟೇಬಲ್ ಅಲ್ಲಿ ಕೂತಿದ್ರು. ವರುಣ್ ಮತ್ತು ಶ್ರೀವಳ್ಳಿ ಲ್ಯಾಪ್ಟಾಪ್ ಅಲ್ಲಿ ಕೆಲ್ಸ ಮಾಡ್ತಿದ್ರು. ವರುಣ್, ಶ್ರೀವಳ್ಳಿ, ಊಟ ಮಾಡುವಾಗ ಕೂಡ ನಿಮ್ದು ಕೆಲ್ಸನೇನಾ? ಹೌದತ್ತೆ, ನಾವು ಯಾವಾಗ್ಲೂ ಹೀಗೇನೆ. ಒಂದು ಪ್ರಾಜೆಕ್ಟ್ ಮುಗಿಯುವ ತನಕ ಆಫೀಸಿಂದ ಕಾಲ್ ಮೇಲೆ ಕಾಲ್ ಮಾಡ್ತಾರೆ. ಅದನ್ನ ಮುಗಿಸೋ ತನಕ ನಮ್ನವರು ಸಾಯಿಸ್ಬಿಡ್ತಾರೆ. ಹೌದು mummy, work first, food next. ಸರಿ ಸರಿ, ನೀವು ಊಟ ಮಾಡ್ತಾ ಇರಿ, ನಾನ್ ನಿಮ್ಗೆ ಊಟ ತಿನ್ಸ್ತೀನಿ. ಹಾಗೆ ಹೇಳಿ ಮಮತಾ ಶ್ರೀವಳ್ಳಿಗೂ ಶ್ರಾವ್ಯನಿಗೂ ಟಿಫಿನ್ ಅನ್ನು ತಿನ್ಸ್ತಾ ಇದ್ಲು. ಮಮ್ಮಿ, ನಾನ್ ಕೂಡ ಇಲ್ಲಿ ಇದ್ದೀನಿ, ನನಗೂ ಕೂಡ ಹಸಿವಾಗ್ತಿದೆ. ನೀನೇನೋ ಚಿಕ್ಕ ಮಗುನ, ಬೇಕಂದ್ರೆ ಕೈ ತೊಳ್ಕೊಂಡು ಊಟ ಮಾಡು. ಹಾಗಾದ್ರೆ ನಿಮ್ ಸೊಸೆ ಮಾತ್ರ ಏನು ಚಿಕ್ಕ ಪಾಪುನ, ಅವಳಿಗ್ ಮಾತ್ರ ತಿನ್ಸ್ತಾ ಇದ್ದೀರಾ? ಯಾಕೆ ಅಂದ್ರೆ ಅವ್ರು ನನಗೆ ಅತ್ತೆ ಅಲ್ಲ ರೀ, ಅಮ್ಮ ಕಣ್ರಿ. ಹಾಗಾದ್ರೆ ನನ್ಗೂ ಕೂಡ ನೀವು ಅಮ್ಮ ಅಲ್ವಮ್ಮ? ಸರಿಪಾ, ನಿನಗೂ ತಿನ್ಸ್ತೀನಿ. ಹಾಗೆ ಹೇಳಿ ವರುಣಿಗೆ ಕೂಡ ಊಟನ ತಿನ್ಸಿದ್ರು. ಹೀಗೆ ಮಮತಮ್ಮ ಎಲ್ಲ ಕೆಲ್ಸವನ್ನು ಮುಗಿಸಿ ಶ್ರಾವ್ಯನ ಸ್ಕೂಲಿಗೆ ಕರ್ಕೊಂಡೋಗ್ಲು ರೆಡಿ ಆದ್ರು. ಅಮ್ಮ ಸೊಸೆ, ನಾನು ಶ್ರಾವ್ಯನ ಕರ್ಕೊಂಡೋಗಿ ಸ್ಕೂಲಲ್ಲಿ ಬಿಟ್ಬರ್ತೀನಿ. ಸರಿ ಮಮ್ಮಿ, ಸ್ವಲ್ಪ ಹುಷಾರಾಗಿ ಹೋಗಿ. ಸರಿ ಅತ್ತೆ, ಹುಷಾರು. ನಾನಿದ್ದೀನಲ್ವಮ್ಮ, ನಾನ್ ನೋಡ್ಕೋತೀನಿ. ಹಾಗೆ ಹೇಳಿ ಮಮತಮ್ಮ ಕಾರಲ್ಲಿ ಸ್ಕೂಲಿಗೆ ಹೋದ್ರು. ಹೀಗೆ ವರುಣ್ ಮತ್ತು ಶ್ರೀವಳ್ಳಿ ಕೆಲ್ಸ ಮಾಡ್ತಿದ್ರು. ಸ್ವಲ್ಪ ಸಮಯದ ನಂತರ ಮಮತಮ್ಮ ಮನೆಗೆ ಬಂದ್ರು. ಶ್ರೀವಳ್ಳಿ, ಲಂಚಿಗೆ ಏನಮ್ಮ ಮಾಡ್ಲಿ? ಎಣ್ಣೆ ಬದ್ನೆಕಾಯಿ ಮಾಡಿ ಅತ್ತೆ, ತಿಂದು ತುಂಬಾ ದಿನ ಆಯ್ತು. ಹಾ ಸರಿ ಅಮ್ಮ. ಅಮ್ಮ, ನಾನ್ ಕೂಡ ಇಲ್ಲೇ ಇದ್ದೀನಿ, ನನಗೆ ಏನ್ ಬೇಕು ಅಂತ ನೀವು ಕೇಳಲೇ ಇಲ್ಲ. ಸರಿಯಪ್ಪ, ಹೇಳು, ಏನ್ ಬೇಕು?
ನನಗೂ ಕೂಡ ಎಣ್ಣೆ ಬದ್ನೆನೇ ಬೇಕು. ಹೀಗೆ ಮಮತಾ ನಗುತ್ತಾ ಅಡುಗೆ ಮನೆಗೆ ಬಂದು ಎಣ್ಣೆ ಬದ್ನೆ ಸಾರನ್ನು ಮಾಡಿದ್ಲು. ಹೀಗೆ ಮಧ್ಯಾಹ್ನದ ಊಟವನ್ನೆಲ್ಲ ಮಾಡಿ ಇಬ್ಬರಿಗೂ ತಿನ್ಸಿದ್ರು. ಹೀಗೆ ಸ್ವಲ್ಪ ದಿನಗಳಾಯಿತು. ಸ್ವಲ್ಪ ದಿನದಲ್ಲೇ ವರುಣ್ ಆಫೀಸಿಗೆ ಕೆಲ್ಸಕ್ಕೆ ಹೋದ. ಸೊಸೆಯಾದ ಶ್ರೀವಳ್ಳಿ ಮನೆಯಲ್ಲೇ ಕೆಲ್ಸ ಮಾಡ್ತಾ ಇದ್ಲು. ಮಮತಮ್ಮ ಸೊಸೆಯ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಮನೆ ಕೆಲ್ಸ, ಅಡುಗೆ ಕೆಲ್ಸವನ್ನು ಮಾಡಿಕೊಂಡು ಒಂದು ತಾಯಿಯಾಗಿ ಸೊಸೆನ ನೋಡ್ಕೊಳ್ತಾ ಇದ್ರು. ಸುಬ್ರಹ್ಮಣ್ಯಪುರಂ ಎನ್ನುವ ಗ್ರಾಮದಲ್ಲಿರುವ ರಾಮಯ್ಯ ಆ ಊರಿನ ದೊಡ್ಡ ಜಮೀನ್ದಾರರು. ಅವರು ಎಷ್ಟೋ ವರ್ಷದಿಂದ ತನ್ನ ತಾತ ಮುತ್ತಾತನ ಕಾಲದಿಂದ ಜನರಿಗೆ ದಾನ ಧರ್ಮವನ್ನು ಮಾಡ್ತಿದ್ರು. ಹೀಗೆ ದೇವಸ್ಥಾನದಲ್ಲೂ ಕೂಡ ಪ್ರತಿದಿನ ಅನ್ನದಾನವನ್ನು ಮಾಡ್ತಾ ಇದ್ರು. ಅದರಿಂದ ಅವರ ಹೆಸರು ಸುತ್ತಮುತ್ತ ಊರಿನಲ್ಲಿ ಖ್ಯಾತಿಯನ್ನು ಪಡೆದಿತ್ತು. ಆ ನಂತರ ರಾಮಯ್ಯ ಸುಶೀಲಾ ಎನ್ನುವ ಮಹಿಳೆಯನ್ನು ಮದುವೆಯಾದ್ರು. ಸುಶೀಲಾ ತುಂಬಾನೇ ಜಿಪುಣಿ. ಎಂದಿನ ಹಾಗೆ ರಾಮಯ್ಯನ ಮನೆಗೆ ಭೀಮಾ ಎನ್ನುವ ವ್ಯಕ್ತಿ ಬಂದ. ಅವನನ್ನು ನೋಡಿ ರಾಮಯ್ಯ, ಏನ್ ಭೀಮಾ, ಹೇಗಿದ್ದೀಯಾ? ತುಂಬಾ ದಿನದಿಂದ ಈ ಕಡೆ ಕಾಣ್ತಾನೇ ಇಲ್ಲ. ನಿನ್ನ ಮನೆಯಲ್ಲಿ ಮಕ್ಕಳು ಹೆಂಡತಿ ಹೇಗಿದ್ದಾರೆ? ಹೀಗೆ ಭೀಮನನ್ನು ಕುಶಲ ಪ್ರಶ್ನೆ ಕೇಳಿದ್ರು. ಆಗ ಭೀಮಾ, ಮನೆಯಲ್ಲಿ ಎಲ್ರೂ ಚೆನ್ನಾಗಿದ್ದಾರೆ ಅಯ್ಯ. ಹಾಗೆ ಹೇಳಿದಾಗ ರಾಮಯ್ಯ ಭೀಮಯ್ಯನ ಮುಖವನ್ನು ನೋಡಿ, ಏನಾಯ್ತು ಭೀಮಾ, ನಿನ್ ಮುಖದಲ್ಲಿ ಸಂತೋಷನೇ ಕಾಣ್ತಾ ಇಲ್ಲ, ಹೌದು ಏನ್ ನಡೀತು? ಹಾಗೆ ಕೇಳಿದಾಗ ಭೀಮಾ ದುಃಖ ಪಡುತ್ತಾ, ಅಯ್ಯ, ನನ್ ಮಗುಗೆ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ ಅಯ್ಯ. ಆವಾಗ ಪಟ್ನದಲ್ಲಿರುವ ಡಾಕ್ಟರ್ ನನ್ನ ಮಗುವನ್ನು ಪರೀಕ್ಷೆ ಮಾಡಿ ಅವಳಿಗೆ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಹಣ ಇರಲಿಲ್ಲ, ಅದಕ್ಕೇನೆ ನಿಮ್ಮ ಬಳಿ ಸಹಾಯ ಕೇಳೋಣ ಅಂತ ಬಂದೆ. ನೀವೇ ಹೇಗಾದ್ರೂ ನನ್ನ ಮಗುನ ಕಾಪಾಡಬೇಕು. ಹಾಗೆ ಭೀಮಾ ರಾಮಯ್ಯನ ಕಾಲಿಗೆ ಬಿದ್ದ. ಆಗ ರಾಮಯ್ಯ, ಭೀಮಾ ಏನಿದು, ಎದ್ದೇಳು. ಹೀಗೆ ಭೀಮಯ್ಯನನ್ನು ಎಬ್ಬಿಸಿದ. ಅಯ್ಯೋ ಭೀಮಾ, ನೀನು ಇಷ್ಟೆಲ್ಲ ನನ್ನ ಕೇಳ್ಬೇಕಾ? ನಿನ್ನ ಮಗುವಿಗೆ ತೊಂದರೆ ಆದ್ರೆ ನನ್ನ ಮಗುವಿಗೂ ತೊಂದರೆ ಆದಂಗೆ. ಸರಿ, ಇಲ್ಲೇ ನಿಂತ್ಕೋ, ನಾನಿವಾಗ ತಗೊಂಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಮನೆಯೊಳಗೆ ಹೋದ. ಮನೆಯೊಳಗೆ ಹೋಗಿ ಹಣವನ್ನು ತೆಗಿತಾ ಇದ್ದಾಗ ತನ್ನ ಹೆಂಡತಿ ಸುಶೀಲ ಬಂದ್ಲು. ಏನ್ರೀ, ಏನ್ ಮಾಡ್ತಾ ಇದ್ದೀರಾ? ಆಗ ರಾಮಯ್ಯ ತಡವಡಿಸುತ್ತಾ, ಆ ಏನಿಲ್ಲ ಸುಶೀಲಾ, ನಮ್ಮ ಭೀಮ ಇದ್ದಾನೆ ಅಲ್ವಾ, ಅವನ ಮಗುವಿಗೆ ಏನೋ ಆಪರೇಷನ್ ಮಾಡ್ಬೇಕಂತೆ, ಅದಕ್ಕೆ ಸಹಾಯ ಮಾಡಿ ಅಂತ ಬಂದ, ಅದಕ್ಕೆ ಅವನಿಗೆ ಸಹಾಯ ಮಾಡೋಣ ಅಂತ ಹಾಗೆ ಅಂತ ಹೇಳಿದ. ಆಗ ಸುಶೀಲಾ ತುಂಬಾ ಕೋಪದಿಂದ, ಆಹಾ, ಅವನಿಗೆ ಹಣ ಬೇಕು ಅಂತ ನೀವು ಸಹಾಯ ಮಾಡ್ಲಿಕ್ಕೆ ಮುಂದೆ ಬಂದಿದ್ದೀರಾ? ಹಾಗೆ ಅಲ್ಲ ಸುಶೀಲಾ, ಪಾಪ ಭೀಮಾ. ಏನ್ರಿ ಪಾಪ, ನೀವೀಗೆ ಕೇಳಿದವರಿಗೆಲ್ಲ ದಾನ ಧರ್ಮ ಅಂತ ಮಾಡ್ತಾ ಇದ್ರೆ ನಾವು ಕೂಡ ಒಂದಿನ ನಡು ಬೀದಿಯಲ್ಲಿ ನಿಲ್ಬೇಕಾಗುತ್ತೆ. ಆವಾಗ ನೀವು ದಾನ ಧರ್ಮ ಮಾಡುವವರ ಮನೆಗೆ ಹೋಗಿ ನಾವು ಭಿಕ್ಷೆ ಕೇಳ್ಬೇಕಾಗುತ್ತೆ. ಅಯ್ಯೋ ಸುಶೀಲಾ, ಏನೇ ಹಾಗೆ ಮಾತಾಡ್ತಿದ್ದೀಯಾ? ಆ ಭೀಮಾ ಕೇಳಿದ್ರೆ ತುಂಬಾ ಬೇಜಾರ್ ಮಾಡ್ಕೋತಾನೆ. ನನ್ನ ಕಷ್ಟಕ್ಕಿಂತ ನಿಮಗೆ ಹೊರಗಿನವರ ಕಷ್ಟನೇ ತುಂಬಾ ಮುಖ್ಯನಾ? ಇನ್ ಮುಂದೆ ಹೊರಗಿನವರಿಗೆ ಒಂದ್ ರೂಪಾಯಿ ಕೂಡ ಸಹಾಯ ಮಾಡ್ಬಾರ್ದು.
ಹೀಗೆ ಸುಶೀಲಾ ಜೋರಾಗಿ ಬೊಬ್ಬೆ ಆಗ್ತಾ ಇದ್ದಾಗ ಆ ಮಾತನ್ನು ಕೇಳಿ ಭೀಮಾ ಅಲ್ಲಿಂದ ಹೊರಟೋದ. ರಾಮಯ್ಯ ಹೊರಗೆ ಬಂದು ನೋಡಿದಾಗ ಭೀಮಾ ಅಲ್ಲಿ ಇಲ್ಲ ಅಂತ ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಹೀಗೆ ಇನ್ನೊಂದು ದಿನ ದೇವಸ್ಥಾನದ ಪೂಜಾರಿಯವರು ರಾಮಯ್ಯನ ಮನೆಗೆ ಬಂದ್ರು. ಅಯ್ಯ ರಾಮಯ್ಯನವರೇ, ನಮಸ್ಕಾರ. ಆ ನಮಸ್ಕಾರ ಪೂಜಾರಿಯವರೇ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಹಾಗೆ ಹೇಳಿ ಪೂಜಾರಿಯವರಿಗೆ ಕೂತ್ಕೊಳ್ಳಲು ಕುರ್ಚಿಯನ್ನು ಹಾಕಿಕೊಟ್ಟ. ಹೇಳಿ ಪೂಜಾರಿಯವರೇ, ಏನು ನೀವು ಈ ಕಡೆನೇ ಬರೋದಿಲ್ಲ, ಇವತ್ ಬಂದಿದ್ದೀರಾ ಅಂದ್ರೆ? ಆಗ ಪೂಜಾರಿಯಾದ ಸೀತಯ್ಯ ಸ್ವಲ್ಪ ತಡವಡಿಸುತ್ತಾ, ಏನೂ ಇಲ್ಲ ರಾಮಯ್ಯನವರೇ, ನಿಮಗೆ ಒಂದು ವಿಷಯ ಹೇಳ್ಬೇಕು. ಅಯ್ಯೋ ಹೇಳಿ ಸೀತಯ್ಯನವರೇ. ಅದು ನಿಮ್ಮ ತಾತನ ಕಾಲದಿಂದ ಪ್ರತಿದಿನ ದೇವಸ್ಥಾನದಲ್ಲಿ ಅನ್ನದಾನವನ್ನು ಮಾಡ್ತಾ ಇದ್ರಿ. ಆದ್ರೆ ಸ್ವಲ್ಪ ದಿನದಿಂದ ನಿಮ್ಮ ಮನೆಯಿಂದ ಅನ್ನದಾನ ಮಾಡ್ಲಿಕ್ಕೆ ವಸ್ತುಗಳಾಗ್ಲಿ ಅಥವಾ ಊಟವಾಗ್ಲಿ ಯಾವುದೂ ಬರ್ಲಿಲ್ಲ. ಅದು ಯಾಕೆ ಅಂತ ನೋಡಿದ್ರೆ ನಿಮ್ಮ ಹೆಂಡತಿಯಾದ ಸುಶೀಲಮ್ಮನವರು ಮನೆಯಿಂದ ಯಾವುದು ದೇವಸ್ಥಾನಕ್ಕೆ ಬರದಿಲ್ಲ, ಬರ್ಲೂಬಾರ್ದು ಅಂತ ಹೇಳಿದ್ರಂತೆ. ಹೀಗೆ ಸೀತೆಯ ನಡೆದ ವಿಚಾರವನ್ನು ಹೇಳಿದ್ರು. ಆಗ ರಾಮಯ್ಯ ಚಿಂತೆ ಮಾಡುತ್ತಾ, ನನ್ನನ್ನು ಕ್ಷಮಿಸಿ ಸೀತಯ್ಯನವರೇ, ನಾನು ನನ್ನ ಹೆಂಡತಿ ಜೊತೆ ಮಾತನಾಡಿ ಹೇಳ್ತೀನಿ. ರಾಮಯ್ಯ ಸೀತಯ್ಯನವರನ್ನು ಕಳಿಸಿ ಆ ನಂತರ ಸುಶೀಲನ ಬಳಿ ಬಂದ್ರು. ಆಗ ಸುಶೀಲ, ಏನ್ರಿ ನೀವು ಅನ್ನದಾನ ಮಾಡೋದು ಯಾಕೆ? ಈ ಊರಲ್ಲಿ ಯಾರಿಗೂ ಕೈಕಾಲು ಇಲ್ವಾ? ದುಡಿದು ತಿನ್ಬೋದಲ್ವಾ? ಅದ್ರಿಂದನೇ ನಿಮ್ಮ ತಾತನ ಕಾಲದಿಂದ ಎಲ್ಲ ಆಸ್ತಿನ ಕಳ್ಕೊಂಡಿದ್ದು. ಇನ್ ಮುಂದೆ ಅನ್ನದಾನನೂ ಇಲ್ಲ, ಏನೂ ಇಲ್ಲ. ಹೀಗೆ ತುಂಬಾ ದುರಂಕಾರದಿಂದ ಹೇಳಿದ್ಲು. ಆದ್ರೂ ರಾಮಯ್ಯನಿಗೆ ತನ್ನ ಹೆಂಡತಿಯನ್ನು ಏನೂ ಹೇಳಲಿಕ್ಕಾಗಿಲ್ಲ. ಹೀಗೆ ಸ್ವಲ್ಪ ವರ್ಷಗಳ ನಂತರ ಅವರ ಮಗನಾದ ಗೋಪಿ ಮದುವೆ ವಯಸ್ಸಿಗೆ ಬಂದ. ಏನ್ರಿ, ಗೋಪಿಗೆ ಒಳ್ಳೆ ಒಳ್ಳೆ ಸಂಬಂಧಗಳು ಬರ್ತಾ ಇದೆ, ನಿಮ್ಮ ಕಡೆ ಏನಾದ್ರೂ ಒಳ್ಳೆ ಸಂಬಂಧ ಇದ್ರೆ ನೀವು ಹುಡುಕಿ. ಹಾಗೆ ಹೇಳಿದ್ಲು ಸುಶೀಲ. ಆಗ ರಾಮಯ್ಯ, ಸುಶೀಲ, ನಮಗೇನೇ ಬೇಕಾದಷ್ಟು ಆಸ್ತಿ ಇದೆ, ನಮಗೆ ಯಾಕೆ ದೊಡ್ಡ ಶ್ರೀಮಂತಿಕೆಯ ಹುಡುಗಿ ಹೇಳು? ಆಸ್ತಿಪಾಸ್ತಿ ಏನೂ ಇಲ್ಲದಿದ್ರೂ ಒಳ್ಳೆ ಗುಣವಂತೆಯಾದ ಹುಡುಗಿಯನ್ನು, ಒಳ್ಳೆ ಹುಡುಗಿಯನ್ನು ನಮ್ಮ ಮನೆಯ ಸೊಸೆಯಾಗಿ ಮಾಡ್ಕೊಳ್ಳೋಣ. ಹಾಗೆ ಹೇಳಿದಾಗ ಸುಶೀಲಾ ಕೋಪದಿಂದ, ಏನ್ರಿ ಒಳ್ಳೆ ಗುಣವಂತಿಯಾದ ಹುಡುಗಿನ ಗುಣದಿಂದ ಆಸ್ತಿನ ಪಡೆಯಕ್ಕಾಗುತ್ತಾ ಅಥವಾ ಹಣವನ್ನು ತರ್ಲಿಕ್ಕಾಗುತ್ತಾ? ನಿಮ್ ಜೊತೆ ಹುಡುಗಿನ ಹುಡ್ಕಕ್ ಕೇಳಿದ್ರೆ ಅಷ್ಟೇ ವಿಷಯ. ಇನ್ ಮುಂದೆ ಯಾವ ಕೆಲ್ಸ ನೀವು ನೋಡ್ಬೇಡಿ, ಹುಡುಗಿ ನೋಡೋ ವಿಚಾರನ ನಾನೇ ನೋಡ್ಕೋತೀನಿ. ಹೀಗೆ ಅಂದಿನಿಂದ ಸುಶೀಲನೇ ಮಗನಿಗೆ ಹುಡುಗಿ ನೋಡಕ್ಕೆ ಹೊರಟ್ಲು. ಗೋಪಿ ಮಾತ್ರ ದೊಡ್ಡ ದೊಡ್ಡ ಶ್ರೀಮಂತಿಕೆ ಹುಡುಗಿಯನ್ನು ತೋರ್ಸಿದ್ರು ಕೂಡ ಅವನು ಬೇಡ ಅಂತ ಹೇಳ್ತಿದ್ದ. ಒಂದು ದಿನ ಗೋಪಿ ಮಧ್ಯವರ್ತ ಕುಟುಂಬದ ಒಂದು ಹುಡುಗಿಯನ್ನು ಮದುವೆ ಮಾಡ್ಕೊಂಡು ತನ್ನ ತಂದೆ ತಾಯಿ ಮುಂದೆ ಕರ್ಕೊಂಬಂದ್ ನಿಲ್ಸ್ದ. ಅವರನ್ನು ನೋಡಿ ಸುಶೀಲಾ ಕೋಪದಿಂದ, ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಕೆಲ್ಸ ಮಾಡಿದೀಯಾ? ಯಾರು ಏನು ಅಂತ ಗೊತ್ತಿಲ್ಲದೆ ಇರುವ ಹುಡುಗಿಯನ್ನು ಮದುವೆ ಮಾಡ್ಕೊಂಡ್ ಮನೆ ಕರ್ಕೊಂಬಂದಿದೀಯಾ? ಹಾಗೆ ಹೇಳ್ತಾ ಇದ್ದಾಗ ರಾಮಯ್ಯ ಮಾತ್ರ ಮನ್ಸಲ್ಲಿ ಸಂತೋಷ ಪಡುತ್ತಾ, ಗೋಪಿ, ನಿನ್ ತಾಯಿಯ ಮಾತಿಗೆ ಕಿವಿ ಕೊಡ್ಬೇಡ, ಆ ಹುಡುಗಿನ ಕರ್ಕೊಂಡು ರೂಮಿಗೆ ಹೋಗು ಹಾಗೆ ಅಂತ ಹೇಳಿದ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಸುಶೀಲನಿಗೆ ವಾಣಿನ ನೋಡಿದ್ರೆ ದಿನದಿಂದ ದಿನಕ್ಕೆ ಕೋಪ ಅಧಿಕವಾಗ್ತಿತ್ತು. ಅಮ್ಮ, ಇವತ್ತು ಏನ್ ಅಡಿಗೆ ಮಾಡೋದು?
ಹೀಗೆ ಕೆಲ್ಸದವಳು ಸುಶೀಲನ ಕೇಳಿದಾಗ ಸುಶೀಲಾ, ಇವತ್ತಿಂದ ನೀನೇನ್ ಕೆಲ್ಸಕ್ಕೆ ಬರ್ಬೇಡ. ಅದೇನಮ್ಮ ಹಾಗೆ ಹೇಳ್ತಿದ್ದೀರಾ, ಏನಾಯ್ತು? ನಾನೇನಾದ್ರೂ ತಪ್ಪು ಮಾಡಿದ್ನಾ? ಅದೆಲ್ಲ ಏನೂ ಇಲ್ಲ, ನನ್ ಮನೆಯಲ್ಲೇ ಕೆಲ್ಸದವಳು ಇದ್ದಾಳೆ ಅಲ್ವಾ, ಮನೆಯಲ್ಲಿ ಕೆಲ್ಸದವಳು ಇರುವಾಗ ನೀನ್ಯಾಕೆ ಹೇಳು? ಹಾಗೆ ಹೇಳಿ ಸುಶೀಲಾ ಕೆಲ್ಸದವಳನ್ನು ಕಳ್ಸ್ಬಿಟ್ಲು. ಆ ಮಾತನ್ನೆಲ್ಲ ಅಲ್ಲೇ ನಿಂತಿದ್ದ ವಾಣಿ ಮತ್ತು ರಾಮಯ್ಯ ಕೇಳ್ಕೊಂಡ್ರು. ಏನ್ ಸುಶೀಲಾ, ಹೊರಗಿನವರ ಮುಂದೆ ಸೊಸೆ ಬಗ್ಗೆ ಹೀಗೇನ ಮಾತಾಡೋದು? ಸೊಸೆನಾ? ಯಾವ ಸೊಸೆ? ಯಾರಿಗ್ ಸೊಸೆ? ಹಣಕ್ಕೋಸ್ಕರ ನನ್ ಮಗನ ಬುಟ್ಟಿಗಾಕೊಂಡು ನನ್ ಮಗನ ಮದುವೆ ಮಾಡ್ಕೊಂಡ್ಲಲ್ಲ ಇವಳು ನನ್ ಸೊಸೆನಾ? ಇನ್ನು ಮುಂದೆ ಈ ಮನೆ ಕೆಲ್ಸವನ್ನೆಲ್ಲ ಅವಳೇ ಮಾಡ್ಬೇಕು, ಹೇಳಿ ಅವಳಿಗೆ. ಹಾಗೆ ಹೇಳಿ ವಾಣಿಯ ಮುಖವನ್ನು ಕೂಡ ನೋಡದೆ ಅಲ್ಲಿಂದ ಹೊರಟೋದ್ಲು. ಆಗ ರಾಮಯ್ಯ ವಾಣಿಯ ಬಳಿ ಹೋಗಿ, ಅಮ್ಮ ವಾಣಿ, ನೀನ್ ಅವಳು ಹೇಳಿದ ಮಾತಿಗೆ ಬೇಜಾರ್ ಮಾಡ್ಬೇಡ, ಅವಳು ಯಾವಾಗ್ಲೂ ಹೀಗೇನೆ. ಹೀಗೆ ರಾಮಯ್ಯ ಸುಶೀಲನ ಮದುವೆ ಮಾಡಿದ ದಿನದಿಂದ ಸುಶೀಲಾ ಎಲ್ಲಾ ಕೆಲ್ಸವನ್ನು ಹೇಗೆ ಮಾಡ್ತಾ ಇದ್ದಾಳೆ, ಯಾವ ಪದ್ಧತಿಗಳನ್ನು ನಿಲ್ಸಿದಾಳೆ ಅಂತ ತನ್ನ ಕಷ್ಟವನ್ನೆಲ್ಲ ವಾಣಿಯ ಬಳಿ ಹೇಳಿಕೊಂಡ್ರು. ಮಾವ, ನನಗೆ ನಿಮ್ಮ ಬಗ್ಗೆ, ನಿಮ್ಮ ತಾತ ಮುತ್ತಾತನ ಕಾಲದಿಂದ ನೀವು ಏನ್ ಸಹಾಯ ಮಾಡ್ತಿದ್ರಿ ಅಂತ ಎಲ್ಲನೂ ಗೊತ್ತು. ತುಂಬಾ ಸಂತೋಷಮ್ಮ, ಆದ್ರೆ ನನಗೆ ಇಷ್ಟೊಂದು ಆಸ್ತಿ ಇದ್ರೂ ಕೂಡ ಒಬ್ಬರ ಹೊಟ್ಟೆಯನ್ನು ಕೂಡ ನನ್ನಿಂದ ತುಂಬ್ಸಕ್ಕೆ ಆಗ್ತಾನೇ ಇಲ್ಲ. ಹೀಗೆ ತುಂಬಾ ಬೇಜಾರಿಂದ ಹೇಳಿದ್ರು. ಆಗ ವಾಣಿ, ನೀವೇನು ಚಿಂತೆ ಮಾಡ್ಬೇಡಿ ಮಾವಯ್ಯ, ಇಂದಿನಿಂದ ನೀವು ಏನ್ ಅನ್ಕೊಂಡಿದ್ದೀರೋ ಆ ರೀತಿ ನಾನ್ ಮಾಡ್ತೀನಿ. ಮೊದ್ಲು ನೀವು ದೇವಸ್ಥಾನದಲ್ಲಿರುವ ಪುರೋಹಿತರ ಬಳಿ ಹೋಗಿ ಎಂದಿನಂತೆ ನಮ್ಮ ಮನೆಯಿಂದ ಎಲ್ಲ ಅಡುಗೆಗಳು ಬರುತ್ತೆ ಅಂತ ಹೇಳಿ ಬನ್ನಿ ಮಾವ. ಹೀಗೆ ವಾಣಿ ಹೇಳಿದಾಗ ಸೊಸೆಯ ಮೇಲಿರುವ ನಂಬಿಕೆಯಿಂದ ರಾಮಯ್ಯ ಹೋಗಿ ಪುರೋಹಿತರ ಬಳಿ ಹೇಳಿದ. ಹೀಗೆ ಅಂದಿನಿಂದ ಎಲ್ಲರೂ ನಿದ್ರೆ ಮಾಡುವ ಸಮಯದಲ್ಲಿ ಯಾರಿಗೂ ಗೊತ್ತಿಲ್ಲದೆ ವಾಣಿ ಎದ್ದು ಮಾವನ ಸಹಾಯದಿಂದ ಎಲ್ಲ ಅಡುಗೆನ ಮಾಡಿದ್ಲು. ಮಾವ, ಅತ್ತೆ ಎದ್ದೇಳಕ್ಕೆ ಮುಂಚೆನೆ ಈ ಊಟವನ್ನೆಲ್ಲ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ಹಾಗೆ ಹೇಳಿದಾಗ ರಾಮಯ್ಯ ಸುಶೀಲನಿಗೆ ಗೊತ್ತಿಲ್ಲದೆ ಎಲ್ಲ ಅಡುಗೆಯನ್ನು ದೇವಸ್ಥಾನಕ್ಕೆ ತಲುಪಿಸಿದ. ಹೀಗೆ ಅಂದಿನಿಂದ ವಾಣಿ ಬೆಳಿಗ್ಗಿನ ಜಾವನೇ ಎದ್ದು ಅಡುಗೆಯನ್ನೆಲ್ಲ ಮಾಡಿ ದೇವಸ್ಥಾನಕ್ಕೆ ಕೊಟ್ಟು ಕಳಿಸ್ತಿದ್ಲು. ಮನೆಗೆ ಸಹಾಯವನ್ನು ಕೇಳಿ ಬರುವವರಿಗೆ ಕೂಡ ಹಣ ಸಹಾಯ ಮಾಡ್ತಿದ್ಲು. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಎಂದಿನಂತೆ ಒಂದು ದಿನ ಅಡಿಗೆ ಮಾಡುವಾಗ ಸುಶೀಲಾ ಏನೋ ಶಬ್ದ ಕೇಳಿ ಅಡಿಗೆ ಮಾಡುವ ಸ್ಥಳಕ್ಕೆ ಬಂದು ಅಡಿಗೆ ಮಾಡುವುದನ್ನು ನೋಡಿದ್ಲು. ಏನ್ರಿ, ಏನಿದೆಲ್ಲ, ಏನಿದು ಅಡಿಗೆ? ಹೀಗೆ ಕೋಪದಿಂದ ಕೇಳಿದಾಗ ರಾಮಯ್ಯ ಎಲ್ಲ ವಿಚಾರವನ್ನು ಹೇಳಿದ. ಆಗ ಸುಶೀಲಾ ಕೋಪದಿಂದ, ಇದಕ್ಕೆಲ್ಲ ಕಾರಣ ಈ ವಾಣಿತನೇ, ಇವಳಿಗೆ ಊಟಕ್ಕೆ ಗತಿ ಇಲ್ಲ, ಇಂಥವಳು ನನ್ ಮನೆಗೆ ಬಂದು ಸಹಾಯ ಮಾಡ್ತಾಳಾ? ಇವಳನ್ನ ಮನೆಯಿಂದ ಹೊರಗೆ ಓಡಿಸಿದ್ರೆ ಎಲ್ಲ ಸರಿಯಾಗುತ್ತೆ. ಹೀಗೆ ಸುಶೀಲ ವಾಣಿನ ಬೈತಾ ಇರುವಾಗ ಶಬ್ದವನ್ನು ಕೇಳಿ ಗೋಪಿ ಅಲ್ಲಿಗೆ ಬಂದ.
ಯಾರಮ್ಮ ಊಟಕ್ಕೆ ಗತಿ ಇಲ್ದೇ ಇರೋರು? ಇವಳು ಯಾರು ಅಂತ ತಿಳ್ಕೊಂಡೆ? ನಮಕ್ಕಿಂತ ನಾಲ್ಕು ಪಟ್ಟು ಆಸ್ತಿಯನ್ನು ಹೊಂದಿರುವ ಜಮೀನ್ದಾರರು ಮಗಳು ಇವಳು. ಇವರ ಮನೆಯಲ್ಲಿ ನಮ್ಮ ಮದುವೆಗೆ ಒಪ್ಪಿಲ್ಲ ಅಂತ ಎಲ್ಲವನ್ನೂ ಬೇಡ ಅಂತ ನನ್ನ ಜೊತೆ ಮದುವೆ ಮಾಡ್ಕೊಂಡು ನಮ್ಮನೆಗೆ ಬಂದು ನೀನ್ ಹೇಳುವ ಕೆಲಸವನ್ನೆಲ್ಲ ಮಾಡ್ತಿದ್ದಾಳೆ. ಹೀಗೆ ವಾಣಿಯ ಬಗ್ಗೆ ಹೇಳಿದ ಆಗ ರಾಮಯ್ಯ, ಹೌದು ಸುಶೀಲಾ, ಈ ವಿಷಯ ನನಗೆ ಮೊದಲೇ ಗೊತ್ತು. ನಾನು ನಿನ್ನ ಮದುವೆಯಾಗುವಾಗ ನಿನ್ನ ಆಸ್ತಿ ಏನಿತ್ತು, ನಮ್ ತಂದೆ ತಾಯಿ ಒಳ್ಳೆ ಗುಣ ಇರುವ ಸೊಸೆ ಮನೆಗೆ ಬರ್ಬೇಕು ಅಂತ ನಿನ್ನ ನೋಡಿ ನನಗೆ ಮದುವೆ ಮಾಡಿಸಿದ್ರು. ಮನೆಗೆ ಬಂದು ಇಷ್ಟೊಂದು ಹಣ ನೋಡಿದಾಗ ನೀನು ಜಿಪುಣಿಯಾದೆ. ಆದ್ರೆ ನೀನ್ ಸೊಸೆ ನೋಡ್ದ ಅವಳಿಗೆ ಎಷ್ಟು ಆಸ್ತಿ ಇದ್ರೂ ಎಲ್ರಿಗೂ ಹೇಗೆ ಸಹಾಯ ಮಾಡ್ತಾಳೆ ಅಂತ. ಹೀಗೆ ಹೇಳಿದಾಗ ಸುಶೀಲನಿಗೆ ತಾನು ಎಷ್ಟು ದೊಡ್ಡ ತಪ್ಪು ಮಾಡ್ತೀನಿ ಅಂತ ಗೊತ್ತಾಯ್ತು. ನೀವೆಲ್ಲರೂ ನನ್ನನ್ನು ಕ್ಷಮಿಸಿ, ನನ್ನ ಜಿಪುಣತನದಿಂದ ನಿಮಗೆಲ್ಲರಿಗೂ ತುಂಬಾ ಕಷ್ಟ ಕೊಟ್ಬಿಟ್ಟೆ. ಹಾಗೆ ಹೇಳಿ ಅಂದಿನಿಂದ ಸುಶೀಲ ಕೂಡ ಎಲ್ಲರಿಗೆ ಸಹಾಯವನ್ನು ಮಾಡ್ತಿದ್ಲು.